ಮನುಷ್ಯ ಒಂದು ಪರಿಪೂರ್ಣ ಜೀವನವನ್ನ ಸಾಗಿಸಬೇಕಾಗ್ತದೆ. ಆ ಪರಿಪೂರ್ಣ ಜೀವನಕ್ಕಾಗಿ ಎರಡು ಸಂಪತ್ತುಗಳು ಆತನ ಬದುಕಿಗೆ ಅವಶ್ಯಕ. ಯಾವ ಎರಡು ಸಂಪತ್ತು ಅಂದ್ರೆ, ಒಂದು ಬಹಿರಂಗದ ಸಂಪತ್ತು, ಇನ್ನೊಂದು ಅಂತರಂಗದ ಸಂಪತ್ತು. ಒಂದು ಬಹಿರಂಗದ ಸಂಪತ್ತು, ಇನ್ನೊಂದು ಅಂತರಂಗದ ಸಂಪತ್ತು. ಈ ಎರಡೂ ಸಂಪತ್ತುಗಳು ಪರಿಪೂರ್ಣ ಬದುಕಿಗೆ ಅವಶ್ಯಕ. ಬಹಿರಂಗದ ಸಂಪತ್ತು ಅಂದ್ರ ಧನ, ಕನಕ, ವಸ್ತು, ಒಡವೆ ಇವೆಲ್ಲ ಬಹಿರಂಗದ ಸಂಪತ್ತು. ಶಾಂತಿ, ಸಂತೃಪ್ತಿ, ಸಂತೋಷ, ಸಮಾಧಾನಗಳು ಇವು ಅಂತರಂಗದ ಸಂಪತ್ತು. ಬದುಕಿನ ಸಮೃದ್ಧಿಗಾಗಿ ಬಹಿರಂಗದ ಸಂಪತ್ತು ಬೇಕು. ಸಂತೋಷ ಸಮಾಧಾನಕ್ಕಾಗಿ ಅಂತರಂಗದ ಸಂಪತ್ತು ಬೇಕಾಗ್ತದೆ. ಒಂದಕ್ಕೊಂದು ಪೂರಕ, ಒಂದು ಬಿಟ್ಟು ಒಂದಿಲ್ಲ. ಒಂದು ನಾಣ್ಯಕ್ಕೆ ಎರಡು ಮುಖಗಳು. ಒಂದು ನಾಣ್ಯದ ಮುಖ ಕೆಟ್ಟಿತು ಅಂದ್ರ ಅದು ನಡೆಯುವುದಿಲ್ಲ, ಚಲಾವಣೆಯೊಳಗೆ ಬರುವುದಿಲ್ಲ. ಹಂಗ ಎಲ್ಲ ಸಂಪತ್ತನ್ನ ತ್ಯಾಗ ಮಾಡಿ ಎಲ್ಲೋ ಕುಂದ್ರುದು ತಪ್ಪು, ಬರೇ ಸಂಪತ್ತನ್ನ ಗಳಿಸ್ಲಿಕ್ಕೆ ಬಡದಾಡುವುದು ತಪ್ಪು. ಎರಡೂ ಇರಬೇಕು ಮನುಷ್ಯನಿಗೆ. ಒಂದು ಬಹಿರಂಗದ ಸಂಪತ್ತು, ಅದು ಸಮೃದ್ಧಿಗೆ ಬೇಕಾಗ್ತದೆ, ಜೀವನ ಸಮೃದ್ಧಿಗೆ. ಒಂದು ಅಂತರಂಗದ ಸಂಪತ್ತು ಜೀವನದ ಸಂತೋಷ ಮತ್ತು ಆನಂದಕ್ಕಾಗಿ ಬೇಕಾಗ್ತದೆ. ಸದ್ಗುಣ ಇದು ಅಂತರಂಗದ ಸಂಪತ್ತು. ಗುಣಕ್ಕಷ್ಟು ಬೆಲೆ ಇದೆ. Without character man is worst among all animals. ಚಲೋ ಗುಣ ಇರದೇ ಇದ್ರ ಪ್ರಾಣಿಗಿಂತ ಕಡೆ ಮನುಷ್ಯ ಅಂತ ತಿಳಿದವರು. ಇವತ್ತು ನಾವು ಅಣ್ಣಾ ಹಜಾರೆ ಅವ್ರನ್ನ ನೋಡೀವಿ. ಅಣ್ಣಾ ಹಜಾರೆ ಅವರನ್ನ ದೇಶ ಇಷ್ಟು ದೊಡ್ಡ ವ್ಯಕ್ತಿ ಅಂತ ನಾವು ಕೊಂಡಾಡ್ತೀವಿಲ್ಲ, ಅವರಿಗೆಲ್ಲ ಗೌರವ ಸಲ್ಲಿಸ್ತೀವಿ. ಹೆಂಗ ದೊಡ್ಡವರಾದ್ರು ಅವ್ರು ಏನೇನ್ ದೊಡ್ಡ ಕುರ್ಚಿ ಮೇಲೆ ಕುಂತಾರ, ಏನು ಬಹಳ ಏನಾರ ದುಡ್ಡು ಐತೇನ ಅವ್ರ ಹತ್ರ? ಅವರು ದೊಡ್ಡ ಕುರ್ಚಿ ಮೇಲೆ ಕುಂತಿದ್ದಕ್ಕೂ ದೊಡ್ಡವರಾಗಿಲ್ಲ, ಬಹಳ ಹಣ ಇದ್ದಿದ್ದಕ್ಕೂ ದೊಡ್ಡವರಾಗಿಲ್ಲ, ಅವರೊಳಗೊಂದು ಒಳ್ಳೆ ಗುಣ ಇದ್ದಿದ್ದಕ್ಕೆ ಅವ್ರು ದೊಡ್ಡವರಾಗ್ಯಾರ. ಗುಣ ಇದ್ದವ್ರು ದೊಡ್ಡವರಾಗ್ತಾರಷ್ಟೆ. ಅವರು ತೋರಿಸಿ ಕೊಟ್ಟಿದ್ದು ಗುಣ ಇದ್ದವ್ರು ದೊಡ್ಡವರಾಗ್ತಾರ.
ಈ ದೇಶದ ಋಷಿಗಳು ಅಂಥ ಒಂದು ಸದ್ಗುಣಕ್ಕಾಗಿ ಪ್ರಾರ್ಥನಾ ಮಾಡಿದ್ರು. ನಿಜಗುಂಡ್ರಂತಿದ್ರು ಅವರು. ದೇವನಿಗೆ ಪ್ರಾರ್ಥನಾ ಮಾಡ್ತಾರೆ. ಬೇಡುವೆ ನಭವ ನಿಮ್ಮನುಭವ ಭವದೊಳು, ಮಾಡು ಎನಗೆ ಒಲಿದು ಸುಗುಣ ಸಂತತಿಯ ನಿಂತು. ಭಗವಂತನೇ, ನಾನು ನಿನಗೆ ಪ್ರಾರ್ಥನಾ ಮಾಡ್ತೀನಿ. ಎಷ್ಟು ವಿವೇಕಪೂರ್ಣವಾದಂಥ ಪ್ರಾರ್ಥನೆ. ನಾವು ನೋಡ್ಕೋಬೇಕ ಸ್ವಲ್ಪ. ನಾವು ಗುಡಿಗೆ ಹೋಗಿ ಪ್ರಾರ್ಥನಾ ಮಾಡೀವಿ, ಅವರು ದೇವರ ಗುಡಿಗೆ ಹೋಗಿ ದೇವನ ಮುಂದೆ ಕೈ ಜೋಡಿಸಿ ಪ್ರಾರ್ಥನಾ ಮಾಡ್ತಾರ. ನಮ್ಮ ಪ್ರಾರ್ಥನೆಗೂ ದೊಡ್ಡವರ ಪ್ರಾರ್ಥನೆಗೂ ಎಷ್ಟು ವ್ಯತ್ಯಾಸ ಅದ. ನಿಜಗುಂಡ್ರು ಭಗವಂತನೇ ನನಗ ಒಂದು ಜನ್ಮ ಅಲ್ಲ, ಎಷ್ಟು ಜನ್ಮ ನೀ ಕೊಡ್ತಿ ಕೊಡು, ನಾ ನಿನಗ ಸಂಪತ್ತು ಕೇಳೋದಿಲ್ಲ, ಸದ್ಗುಣ ಸಂಪತ್ತು ಕೇಳ್ತೀನಿ, ಅದನ್ನು ಕೊಡು ನನಗ ಅಂತಾರ ಅವ್ರು. ಯಾಕ ಸದ್ಗುಣ ಸಂಪತ್ತು ಕೇಳ್ತಾರ? ನಿನ್ನಲ್ಲಿ ಸಂಪತ್ತಿತ್ತು ಅಂದ್ರ ಸದ್ಗುಣ ಇತ್ತು, ಸಂಪತ್ತು ಇತ್ತು, ಸದ್ಗುಣ ಇತ್ತು ಅಂದ್ರ ಸಂಪತ್ತು ಒಳ್ಳೆಯದಕ್ಕೆ ಉಪಯೋಗ ಮಾಡ್ತೀನಿ ನೀನು. ಅಕಸ್ಮಾತ್ ಸಂಪತ್ತಿತ್ತು ಸದ್ಗುಣ ಇರದೇ ಇದ್ರೆ ಇರುವ ಸಂಪತ್ತು ಒಂದ ನಂಬರಿಗೆ ಹಚ್ಚಿ ಒಂದ ದಿವ್ಸಕ್ಕೆ ಮುಗಿಸ್ತೀಯಪ್ಪ, ಅದಕ್ಕೆ ಸದ್ಗುಣವೇ ನಿಜವಾದ ಸಂಪತ್ತು ಅಂತಾರ ಅವ್ರು. ಗುಣ ಇರದೇ ಇದ್ರ ನಿನ್ನ ಸಂಪತ್ತೇನದಲ್ಲ ಅದು ಉಪಯೋಗ ಆಗೋದಿಲ್ಲ, ಅದು ಸಮೃದ್ಧಿಯ ಕಡೆ ಹೋಗೋದಿಲ್ಲ, ವಿನಾಶದ ಕಡೆ, ವಿಕಾಸದ ಕಡೆ ಕರ್ಕೊಂಡು ಹೋಗೋದಿಲ್ಲ, ವಿನಾಶದ ಕಡೆಗೆ ಕರ್ಕೊಂಡು ಹೋಗ್ತದೆ. ಅದಕ್ಕ ಅಂತರಂಗದ ಸಂಪತ್ತು, ಅದು ಗುಣ ಸಂಪತ್ತು. ಈ ದೇಶದ ಒಂದು ಶ್ರೇಷ್ಠ ಗ್ರಂಥ, ಸರ್ವಮಾನ್ಯ ಗ್ರಂಥ ಭಗವದ್ಗೀತೆ. ಆ ಗೀತೆ 18 ಅಧ್ಯಾಯಗಳ ಗ್ರಂಥ. ಅಲ್ಲಿ ಒಂದು ಅಧ್ಯಾಯ ಬರ್ತದೆ, ದೈವಾಸುರ ಸಂಪತ್ ವಿಭಾಗ ಯೋಗ ಅಂತ. ಗೀತೆ ನೋಡಿ ನಡೆದಿದ್ದು ಹೇಗಿದೆ, ಸುತ್ತಲೂ ಸೈನಿಕರು, ಯುದ್ಧ ನಡೆದೈತಿ. ಯುದ್ಧದೊಳಗೊಬ್ಬ ಗುರು ಶ್ರೀಕೃಷ್ಣ ಬೋಧನೆ ಮಾಡ್ತಾ ಇದ್ದಾನ, ಶಿಷ್ಯ ಕೇಳಾಕತ್ತಾನ. ಎಲ್ಲಿ ಯಾರೂ ಇಲ್ಲಾರ್ದ ಪ್ರಶಾಂತ ವಾತಾವರಣದಲ್ಲ, ಯುದ್ಧ ನಡೆದ ಸನ್ನಿವೇಶದಲ್ಲಿ ಪ್ರವಚನ ನಡೆದೈತಿ. ಅವ ಹೆಂಗ ತನ್ಮಯಾಗಿ ಕೇಳಿರಬಾರದು. ಪ್ರವಚನ ಯೋಗ ಆಗಿತ್ತಲ್ಲಿ. ಹೇಳೋನು ಮರ್ತಿದ್ದ, ಕೇಳೋನು ಮರ್ತಿದ್ದ, ಬರೇ ಕೇಳುವಿಕೆ ಅಷ್ಟೇ ಉಳಿದಿತ್ತು. ಅದು 18 ಅಧ್ಯಾಯಗಳು. ವಿಷಾದ ಯೋಗ, ಸಾಂಖ್ಯ ಯೋಗ, ಕರ್ಮಯೋಗ, ಭಕ್ತಿ ಯೋಗ. ಗೀತೆ ನೋಡುವುದು, ಮಾಡುವುದು, ಕೇಳುವುದು, ಉಣ್ಣುವುದು ಯಾವುದು ಯೋಗ ಅನ್ನದೇ ಬಿಡುವುದಿಲ್ಲ. ಅದರ ಉದ್ದೇಶ ನೀ ತನ್ಮಯನಾಗಿ ಸಹಜ ಪ್ರೇಮದಿಂದ ಮಾಡುವ ಕಾರ್ಯಗಳೆಲ್ಲವೂ ಯೋಗವಾಗ್ತೈತಿ. ಹಾಗ ಮಾಡಿದ್ರೆ ನಿನ್ನ ಜೀವನವೇ ಒಂದು ಯೋಗ, ಬೇರೆ ಯೋಗಗಳಿಲ್ಲ ಅಂತ ಕಲಿಸ್ತೈತಿ ಅದು ಭಗವದ್ಗೀತೆ. ಅದು 16ನೆಯ ಅಧ್ಯಾಯದೊಳಗ ಅಲ್ಲಿ ಒಂದಿಷ್ಟು ಸದ್ಗುಣಗಳನ್ನ ಹೇಳ್ತಾರ. ಈಗ ಒಂದು ಮನಿ ಮ್ಯಾಳ್ಗೆ ಹತ್ತಬೇಕಾದ್ರೆ, ಆರೋಹಣ ಮಾಡ್ಬೇಕಾದ್ರೆ ಒಂದೊಂದ ಮೆಟ್ಟಲು ಬೇಕಲ್ಲ ಮನುಷ್ಯನಿಗೆ. ಹಂಗ ಬಹಳಷ್ಟು ಗುಣಗಳನ್ನ ಹೇಳ್ಯಾರ. ನಮಗ ಸಮಯ ಇರುವುದು 9 ದಿವಸ. ಅದ್ರೊಳಗೆ ನಮಗೆ ಎಷ್ಟು ಗುಣಗಳನ್ನ ಮನುಷ್ಯನ ಆತ್ಮವಿಕಾಸಕ್ಕೆ ಎಷ್ಟು ಬೇಕು ಅಷ್ಟು ಒಂದೊಂದ ಒಂದೊಂದ ಗುಣಗಳನ್ನ ನಾವು ನೋಡೋಣ. ಅಭಯಂ ಸತ್ವ ಸಂಶುದ್ಧಿ ಜ್ಞಾನಯೋಗ ವ್ಯವಸ್ಥಿತಿ ದಾನಂ ದಮಶ್ಚ ಯಜ್ಞಶ್ಚ ಸ್ವಾಧ್ಯಾಯ ತಪ ಆರ್ಜವ. ಇದು ಗೀತೆಯ ಗುಣ ಸಂಪದ. ಇದು ಒಂದನೇ ಗುಣ ಅಭಯ. ಏನು ಅಭಯ ಅಂದ್ರ? ಅಭಯ ಅಂದ್ರ ನಾಶ ಭಯ ಶೂನ್ಯ ಅಭಯ, ಭಯರಹಿತ ಅಭಯ, ಭಯ ಇಲ್ಲದಂಗಿರುವುದು. ಅಭಯ ಅಂದ್ರ ನಾಶ ಭಯ ಶೂನ್ಯ. ಏನು ಈ ಜಗತ್ತಿನೊಳಗ ನಾಶ ಆಗುವುದದ ಅದು ಆಗ್ತೈತಿ, ಆಗದೆ ಇರುವುದು ಸದಾ ಉಳಿತೈತಿ ಅನ್ನುವ ಸತ್ಯದ ಜ್ಞಾನ ಮಾಡಿಕೊಂಡವ ಅವ ಅಭಯವ. ಈ ಜಗತ್ತಿನ ಗುಣ ತಿಳ್ಕೊಂಡವ. ಇಲ್ಲೇನದ, ಈ ನಿಸರ್ಗದೊಳಗೊಂದು ನಿಯತಿ ಐತಿ, ಸತ್ಯ ಐತಿ. ಏನು ಅಂದ್ರ, ಒಂದು ಅರಳಿದ ಹೂವ ಬಾಡಲೇಬೇಕು, ಕಟ್ಟಿದ ಮನೆ ಬೀಳಲೇಬೇಕು, ಏರಿದವ ಇಳಿಯಲೇಬೇಕು, ಹಚ್ಚಿದ ದೀಪ ಆರಲೇಬೇಕು, ಹುಟ್ಟಿದ ಮನುಷ್ಯ ಸಾಯಲೇಬೇಕು. ಹಿಂಗ ಸಾಯುವುದು ಸಾಯ್ತೈತಿ, ನಾನು ಅವಿನಾಶಿ ಎದೀನಿ ಅಂತ ಸಾಕ್ಷಿ ಪ್ರಜ್ಞೆಯಿಂದ ಈ ಜಗತ್ತನ್ನ ನೋಡ್ತಾನಲ್ಲ ಅವ ಅಭಯ. ಆ ಸ್ಥಿತಿಗೆ ಅಭಯ ಅಂತ ಕರೀತಾರ. ಇದು ಅಭಯ ಸ್ಥಿತಿ ಅನಿಸುವುದಿಲ್ಲ ಮನುಷ್ಯ. ಅದು ಪ್ರಾಪಂಚಿಕ ಬದುಕೇ ಇರಲಿ, ಪಾರಮಾರ್ಥಿಕ ಬದುಕೇ ಇರಲಿ, ಭಯ ಶೂನ್ಯನಾಗಿ ಮನುಷ್ಯ ಬದುಕಬೇಕು, ಭಯರಹಿತನಾಗಿ ಬದುಕಬೇಕು. ಭಯದ ನೆರಳಲ್ಲಿ ಬದುಕುವ ಬದುಕಿಗೇನು ಬೆಲೆ ಇದೆ ಹೇಳಿ? ಈಗ ಅನ್ನೋದಿಲ್ಲ. ಈಗ ನೀವು ನೋಡ್ರಿ, ಬಹಳಷ್ಟು ಜನ ಸ್ವಾಮಿಗಳ ಹತ್ರ ಬಂದಿರ್ತಾರ, ಅವ್ರು ಕೇಳ್ತಿರ್ತಾರ, ಅವ್ರು ಬಹಳ ಚಂದ ಹೇಳ್ತಿರ್ತಾರ. ಅಮಾವಾಸ್ಯೆ ದಿವಸ ಅದು ಮಠದಾಗ ಕುಂತಾಗ ಬರ್ತಿರ್ತಾರ, ಹೇಳ್ತಿರ್ತಾರ ನನಗೆ, ಯಪ್ಪ ಕುಂತ್ರ ಕುಂದ್ರಂಗಾಗಲ್ಲ, ನಿಂತ್ರ ನಿಂದ್ರಂಗಾಗಲ್ಲ, ಮತ್ತೆ ಏನ್ ಜೋತ್ ಬಿಡ್ಬೇಕಂತ ಮಾಡಿದ್ದಿ, ಏನು ಕುಂದಿರ್ಬೇಕು ಇಲ್ಲ ನಿಂದಿರ್ಬೇಕಲ್ಲ. ಕುಂತ್ರ ಕುಂದ್ರಂಗಾಗಲ್ಲ, ನಿಂತ್ರ ನಿಂದ್ರಂಗಾಗಲ್ಲ, ಮನಿ ಎದ್ದು ಓಡಿಸ್ತೈತಂತ. ಅಲ್ಲೇ ಐತಿ ಓಡಾವ, ಮನಿ ಎದ್ದು ಓಡಿಸ್ತೈತಿ. ನಂಗೆ ಇನ್ನೊಂದಿಸ್ ಮಂದಿ ಬರ್ತಾರ, ರಾತ್ರಿ ಒಟ್ಟು ಯಾರೋ ಎದಿ ಮೇಲೆ ಕುಂತು ಕುತ್ತಿಗೆ ಹಿಸುಕ್ದಂಗ ಆಗ್ತೈತಿ. ಈ ನಿಮ್ಮ ಹಗಲತ್ ಯಾರಿಗಾರ ಹಿಸ್ಕಕ್ ಹೋಗಿದ್ದಾತು, ರಾತ್ರಿ ಅವ್ರು ಹಿಸುಕ್ತಾರ ನಿನಗಷ್ಟು.
ಒಟ್ಟ ಕೆಲ್ಸಕ್ಕೆ ಹೋಗಂಗಾಗೋದಿಲ್ಲ, ಹೊಲಕ್ಕೆ ಹೋಗಂಗಾಗೋದಿಲ್ಲ, ಅಂಗಡಿಗೆ ಹೋಗಂಗಾಗೋದಿಲ್ಲ, ಊಟ ಹೋಕ್ಕೈತ, ಅದೇನು ಕೊರತಿಲ್ಲ ಅದಕ್ಕೆ. ಇದರ ಮೂಲ ಎಲ್ಲಿ ಹಿಂಗಾಗ್ತೈತಲ್ಲ ಮನುಷ್ಯಾಗ ಯಾಕ? ಇದಕ್ಕ ವೈಜ್ಞಾನಿಕ ಭಾಷೆಯೊಳಗ, ವೈದ್ಯಕೀಯ ಭಾಷೆಯೊಳಗ ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ ಅಂತಾರೆ ಇದಕ್ಕೆ. ಅಂದ್ರೆ ಇದೊಂದು ದೈಹಿಕ ಮನೋರೋಗ. ಇದು ಏನೂ ಇಲ್ಲ, ಯಾರು ಕುತ್ತಿಗೆ ಹಿಸಕ್ ಬರುದಿಲ್ಲ, ನಿಮಗೆ ಯಾರು ಹಿಸಕಕ್ ಬರ್ತಾರ, ಅವ್ರದ್ದು ಅವ್ರಿಗೆ ರಗಡಾಗಿರ್ತೈತಿ. ಮನಿ ಯಾಕೆ ಪಾಪದ ಎದ್ದು ಓಡಿಸ್ತಿರ್ತೈತಿ, ಏನೂ ಇಲ್ಲ. ಇದು ಯಾರು ಭಯದ ನೆರಳೊಳಗ ಬದುಕ್ತಿರ್ತಾರಲ್ಲ ಅವ್ರಿಗೆ ಭಯ ಹಿಂಗ್ ಮಾಡಿಸ್ತಿರ್ತೈತಿ ಅಷ್ಟ. ಇದು ಪಾಪ ಮನಿ ಏನ್ ಮಾಡ್ತಿರ್ತೈತಿ ಅದ್ರ ಪಾಡಿಗೆ ನೀ ಸುಮ್ನೆ ಬಿಟ್ಟು ಬಿಡುವ ಮಾರ, ಏನ್ ಆರಾಮ್ ಇರ್ತೀನಿ ಅಂತಿರ್ತೈತಿ ಮನಿ. ಅದು ಭಯದ ನೆರಳೊಳಗ ಬದುಕ್ತಾನಲ್ಲ ಮನುಷ್ಯ, ಆ ಭಯ ಹಿಂಗ್ ಮಾಡಿಸ್ತೈತಿ ಅವನಿಗೆ. ಏನೂ ಇಲ್ಲ, ಎಲ್ಲಾ ಚಂದ ಐತಿ. ಇರಾಕ್ ಮನಿ ಇಲ್ಲಂದ್ರ ಸರ್ಕಾರದವ್ರ ಒಂದ್ ಮನಿ ಕಟ್ಟಿಸ್ಕೊಡ್ತಾರ, ಮತ್ ಊಟಕ್ಕೇನು ಇಲ್ಲಂದ್ರ ಫ್ರೀ ಅಕ್ಕಿ ಕೊಡ್ತಾರ, ಮತ್ ಉಂಡ ಮೇಲೆ ನನಗ್ ಹೊರಗ್ ಹೋಗಾಕ್ ಬೇಕಂದ್ರ ಅವ್ರು ಟಾಯ್ಲೆಟ್ ಕಟ್ಟಿಸ್ಕೊಡಕತ್ತಾರ ಈಗ, ಮತ್ ನನಗ್ ದುಡಿಮಿಲ್ಲ ಅಂದ್ರ ಉದ್ಯೋಗ ಖಾತ್ರಿ ಕೊಟ್ಟಾರ, ಮತ್ ಬೆಳಿ ಚಲೋ ಬೆಳೆದಿಲ್ರಿ ಅಂದ್ರ ನೀ ಯಾರ್ ಹೊಲ್ದಾಗಾರ ಫೋಟೋ ತಗೋಪ್ಪ, ಬೆಳಿ ವಿಮಾ ಕೊಡ್ತಾರ, ಮತ್ ನೀ ಎಲ್ಲರ ತೆಗ್ದ್ ತೆಗ್ದ್ ಫೋಟೋ ತೆಗಸುವ ನರ್ಯಾಗ ಕೊಡ್ತಾರ, ಮತ್ ಅಕಸ್ಮಾತ್ ಏನಾರ ಆಗಿ ಸತ್ರ ಇನ್ಸೂರೆನ್ಸ್ ಕೊಡ್ತಾರ, ಎಲ್ಲ ಐತಿ. ಆದ್ರ ಒಟ್ಟ ಭಯ. ಮತ್ ಉಳ್ದಿದ್ದೇನ್ ಉಳ್ದೈತಿ ಅವನಿಗೆ, ಆರಾಮ್ ಇರಾಕ್ ಬರೋಲ್ದಷ್ಟು ಭಯ ಮನುಷ್ಯಾಗ. ಏನೊಂದು ಹೂವ ಹೆಂಗ ಬದುಕ್ತೈತಿ ನೋಡಿ. ಒಂದು ಹೂವ ಇರ್ತೈತಿ, ಹೂವಿನ ಆಯುಷ್ಯ ಎಷ್ಟು ನೋಡಿ. ಏನು ಮನುಷ್ಯ ಬದುಕದಂಗ ಒಂದು 100 ವರ್ಷ ಬದುಕೈತೇನು ಹೂವ? ಏನೂ ಇಲ್ಲ. ಸುಮ್ಮನ ಒಂದು ನಾವ ಕಾಲ್ ತೊಳ್ಕೊಂಡು ಹೋದ ನೀರಿನ ಬಳ್ಳಿಯೊಳಗ ಬೆಳೆದಿದ್ದದು. ಏನು ಸ್ನಾನ ಮಾಡಿ ಮಡಿ ನೀರಲ್ಲ, ಬಚ್ಚಲ ನೀರು ಹೋದ ಬಚ್ಚಲ ನೀರಿನ ಬಳ್ಳಿಯೊಳಗ ಬೆಳೆದ ಹೂವ, ಅದರ ಆಯುಷ್ಯ ಒಂದೇ ದಿವಸ, ಬಹಳ ದಿವಸ ಇಲ್ಲ. ಒಂದೇ ದಿವಸ ಬದುಕಿದ ಹೂವಕ್ಕ ಅದರ ಬದುಕು ಹೆಂಗೈತಿ ನೋಡಿ. ಅದು ಅರಳಿತ್ತು ಅಂದ್ರ ಹುಡುಗರರ ಚಿವುಟ್ ಒಗಿತಾವ, ಇಲ್ಲಾರ ದನ ಕರಾರ ತಿಂತೈತಿ, ಇಲ್ಲ ಬಿರುಗಾಳಿಯರ ಬೀಸ್ತೈತಿ. ಇವು ಮೂರು ಆಗದಿದ್ರ ಕೊನೆಗೆ ಸಾಯಂಕಾಲ ಆದ ಕೂಡಲೇ ತಾನರ ಬಾಡಿ ನೆಲಕ್ಕೆ ಬಿದ್ದು simply it disappears from where it came, ಹೋಗಿ ಬಿಡ್ತೈತೆ ಅಷ್ಟೇ. ಅದು ಏನಿಲ್ಲ. 100 ವರ್ಷ ಮನುಷ್ಯ ಬದುಕದಂಗ ಬದುಕಿಲ್ಲ, ಕೇವಲ ಒಂದೇ ಒಂದು ದಿನ ಬದುಕಿದ ಹೂವ ಎಷ್ಟು ನಗನಗತ ಬದುಕ್ತೈತಿ. ನೀವು ಬೆಳಿಗ್ಗೆ ಎದ್ದು ಹೂವಿನ ಮುಖ ನೋಡ್ರಿ, ಎಷ್ಟು ತಾಜಾತನ ಇರ್ತೈತಿ. ಅದ ಎದ್ದು ಮನುಷ್ಯನ ಮುಖ ನೋಡ್ರಿ ಒಂದ್ಸಲ, ಅವನ ಮುಖ ನೋಡಿದ್ರೆ ಏನು ಹುಟ್ಟುದಿಲ್ಲ. ಹೂವಿನ ಮುಖ ನೋಡ್ರಿ, ನೋಡ್ಬೇಕನ್ನಿಸ್ತೈತಿ. ಮನುಷ್ಯನ ಮುಖ ಜೇನುತುಪ್ಪ ಸುರಿತಿರ್ತೈತಿ ಹಂಗ. ಒಬ್ಬ ಸಂತ ಕೇಳ್ತಾನ, ಒಬ್ಬ ಮನುಷ್ಯ ಕೇಳ್ತಾನ ಹೂವಿಗೆಲ್ಲ, ನಾನು 100 ವರ್ಷ ಬದುಕ್ತೀನಿ, ನೀನು ಒಂದೇ ದಿವಸ ಬದುಕುದು. ಬೆಳಿಗ್ಗೆ ಸೂರ್ಯೋದಯದೊಂದಿಗೆ ಅರಳಿ ಸೂರ್ಯಾಸ್ತದೊಂದಿಗೆ ಮರಳಿ ಮಣ್ಣಲ್ಲಿ ಮಣ್ಣಾಗುವ ಹೂವೇ, ನಾನು 100 ವರ್ಷ ಬದುಕಿದರೂ ಸಹಿತ ನೀನು ಒಂದೇ ದಿವಸ ಬದುಕುವ ನಿನ್ನ ಮುಖದ ಮೇಲಿನ ಕಳೆ, ಸಂತೋಷ, ನಗು ನನ್ನ ಮುಖಕ್ಕೆ ಯಾಕೆ ಬಂದಿಲ್ಲ? ನಾನು 100 ವರ್ಷ ಬದುಕಿನಿ, ನೀವು ಒಂದೇ ದಿವಸ ಬದುಕಿ, ಆದ್ರೂ ನಿನ್ನ ಮುಖದ ಮೇಲೆ ಏನು ಸಂತೋಷ ಐತಿ, ಎದ್ದಾಗ ನಿನ್ನ ಮುಖದ ಮೇಲೆ ಏನು ಕಳ ಐತಿ, ನನ್ನ ಮುಖದ ಮೇಲೆ ಯಾಕೆ ಬರುವಲ್ದ? ನಿನಗ್ ಗೊತ್ತಿಲ್ಲೇನು ನಿನ್ನ ಆಯುಷ್ಯ ಇರೋದು ಒಂದೇ ದಿವಸ, ಆದ್ರೂ ಎಷ್ಟು ಸಂತೋಷ ಐತಲ್ಲ ನಿನ್ನ ಮುಖದ ಮೇಲೆ. ಅವಾಗ ಆ ಹೂವ ಹೇಳ್ತೈತಿ, ಗೊತ್ತಿದೆ ನನಗೆ, ಸಾಯಂಕಾಲ ಆದ ಕೂಡ್ಲೆ ಬಾಡಿ ಮಣ್ಣಲ್ಲಿ ಮಣ್ಣಾಗುವ ಸತ್ಯ ನನಗ್ ಗೊತ್ತೈತಿ, ಆದ್ರೂ ಬೆಳಿಗ್ಗೆ ಎದ್ದಾಗ ನಕ್ಕೋ ಅಂತ ಹೇಳ್ತೀನಿ ನಾನು. ಅದನ್ನ ಕೇಳಾಕತ್ತೀನಿ ಅಂದವ ಸಂತ. ನೀ ಬೆಳಿಗ್ಗೆ ಎದ್ದಾಗ ನಕ್ಕು ಅಂತ ಹೇಳ್ತೀಯಲ್ಲ, ಅದ ಹಂಗ್ಯಾಕೈತಿ ಅಂತ ಕೇಳಾಕತ್ತೀನಿ ನಾನು. ಸಾಯಂಕಾಲ ಆದಾಗ ಬಾಡಿ ಮಣ್ಣಲ್ಲಿ ಮಣ್ಣಾಗುವ ಸತ್ಯ ಗೊತ್ತಿದ್ರು ಬೆಳಿಗ್ಗೆ ಎಷ್ಟು ಖಳ ಐತಲ್ಲ ಮುಖದ ಮೇಲೆ, ಅದು ಯಾಕ? ಅವಾಗ ಹೂ ಹೇಳ್ತದೆ, ನೋಡು, ಸಾಯಂಕಾಲ ಆದ ಕೂಡಲೇ ಬಾಡ್ತೀನಿ, ಬಾಡಿ ಭೂಮಿಯ ಮೇಲೆ ಬೀಳ್ತೀನಿ, ಬಿದ್ದು ಆ ಮಣ್ಣಿನೊಳಗ ಮಣ್ಣಾಗ್ತೀನಿ, ಗೊಬ್ಬರ ಆಗ್ತೀನಿ, ಗೊಬ್ಬರದ ರಸ ಆಗ್ತೀನಿ, ಗೊಬ್ಬರದ ರಸ ಆಗಿ ಇದೇ ಬಳ್ಳಿಯ ಬೇರಿಗೆ ಬರ್ತೀನಿ, ಬೇರಿನಿಂದ ಬೊಡ್ಡೆಗೆ ಬರ್ತೀನಿ, ಬೊಡ್ಡೆಯಿಂದ ಟೊಂಗೆಗೆ ಬರ್ತೀನಿ, ಟೊಂಗೆಯಿಂದ ಎಲೆಯಾಗ್ತೀನಿ, ಎಲೆಯಾಗಿ ಮುಂದೊಂದು ದಿನ ಇದೇ ಬಳ್ಳಿಯ ಹೂವಾಗಿ ಅರಳುವ ಬದುಕಿನ ಭರವಸೆಯಿಂದ ನಗುತ್ತೀನಿ ನಾನು ದಿವಸ. ನಾನು ಬದುಕಿನ ಭರವಸೆ ಕಳ್ಕೊಂಡವಲ್ಲೋ ಮನುಷ್ಯ ನಿನ್ನಂಗ ನಾನು. ನೀ ಯಾಕಿಲ್ಲ ಅಂದ್ರೆ ಭರವಸೆ ಕಳ್ಕೊಂಡಿ, ಭಯದೊಳಗ ಬದುಕ್ತಿ ನೀನು. ನಾನು ಹಾಗಲ್ಲ. ಈ ಜಗತ್ತಿನ ಸ್ಥಿತಿ ಏನದ, I have accepted the reality. ಏನು ಇದೆ ಅದನ್ನು ಒಪ್ಕೊಂಡಿನಿ ನಾನು, ನೀನು ಒಪ್ಕೊಂಡು ಬದುಕೋದಿಲ್ಲ. ಸಣ್ಣ ಸಣ್ಣ ಹೂವಿನೊಳಗೆ ಎಷ್ಟು ನಿರ್ಭಯತೆಯ ಬದುಕಿದೆ ನೋಡಿ.